ನಮಸ್ತೆ ಕರ್ನಾಟಕ. ಈಗಾಗಲೇ ನೀವೆಲ್ಲ ನ್ಯೂಸಲ್ಲಿ ನೋಡಿರ್ತೀರ, ಚೀನಾದಲ್ಲಿ ಮತ್ತೊಂದು ಡೇಂಜರಸ್ virus ಕಾಣಿಸಿಕೊಂಡಿದೆ ಅಂತೆ, H M P V ಅಂತ, ಅಂದರೆ ಹ್ಯೂಮನ್ ನ್ಯೂಮೋ virus.
आज की सबसे चिंताजनक खबर चीन से आ रही है और इस खबर को आप भी ध्यान से सुनिएगा। चीन के कई शहरों में कोविड जैसा एक नया virus फैल रहा है, जिसने पूरी दुनिया को एक बार फिर से डरा कर रख दिया है।
ಇದೇ virus ಎರಡು ಸಾವಿರದ ಒಂದರಲ್ಲಿ ಕಾಣಿಸಿಕೊಂಡಿತ್ತಂತೆ, ಅದರ ಕಂಟಿನ್ಯೂಡ್ ವರ್ಷನ್. ಆದರೆ ಈ ಚೀನಾದವರ ಪ್ರಾಬ್ಲಮ್ ಏನಪ್ಪ ಅಂದರೆ, ಇದರ ಬಗ್ಗೆ ಯಾವ ಮಾಹಿತಿಯನ್ನು ಕೂಡ ಜಗತ್ತಿಗೆ ಬಹಿರಂಗಪಡಿಸ್ತಾ ಇಲ್ಲ. ಕೊರೋನಾ virus ಚೀನಾದ ವುಹಾನ್ ಸಿಟಿಯಲ್ಲಿ ಮೊದಲ ಬಾರಿಗೆ ಪತ್ತೆಯಾದಾಗಲೂ china ಅದನ್ನು ಎಷ್ಟೋ ತಿಂಗಳುಗಳ ಕಾಲ ಮುಚ್ಚಿಟ್ಟಿತ್ತು ಮತ್ತು ಅದು ಒಪ್ಪಿಕೊಂಡಿರಲಿಲ್ಲ ಕೊರೋನಾ virus ನಮ್ಮ ದೇಶದಿಂದಲೇ ಹಬ್ಬಿದೆ ಅಂತ. ಇವಾಗ ಮತ್ತೆ ಅದೇ ಉದ್ದಟತನವನ್ನು ಮಾಡ್ತಾ ಇದೆ ಈ ನರಿಬುದ್ಧಿಯ china. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಪ್ರಪಂಚದಾದ್ಯಂತ ಪ್ರಸ್ತುತ ಹತ್ತು ಕೋಟಿ ತೊಂಬತ್ತು ಲಕ್ಷಕ್ಕೂ ಅಧಿಕ ವೈರಸ್ಗಳಿವೆ ಅಂತೆ. ಆದರೆ ಅದರಲ್ಲಿ ಹೆಚ್ಚಿನವು ಮನುಷ್ಯನಿಗೆ ತೊಂದರೆ ಮಾಡುವಂಥ ವೈರಸ್ಗಳಲ್ಲ. ಹಾಗೆ ಹೆಚ್ಚಿನ ವೈರಸ್ಗಳು ಚೀನಾದಿಂದಲೇ ಬರುತ್ತೆ ಅನ್ನುವ ಮಾತು ಕೂಡ ಸುಳ್ಳು. ಕೊರೋನಾಗಿಂತಲೂ ಡೇಂಜರಸ್ ವೈರಸ್ಗಳು ಹೆಚ್ಚಾಗಿ ಆಫ್ರಿಕಾ ದೇಶಗಳಿಂದ ಬಂದಿವೆ. ಆದರೆ ಅವರು ಅದನ್ನು china ಥರ ಮುಚ್ಚಿಟ್ಟಿರಲಿಲ್ಲ. ಎಷ್ಟು ಬೇಗ ಸಾಧ್ಯ ಆಗುತ್ತೋ ಅಷ್ಟು ಬೇಗ ಜಗತ್ತಿಗೆ ತಿಳಿಸಿ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳುವಂತೆ ಮಾಡುತ್ತೆ. ಆದರೆ ಈ china ಮಾತ್ರ ಈ ಥರದ ಮೊಂಡುತನ ಪ್ರದರ್ಶನ ಮಾಡಿ ಅಪಾರ ಜನರ ಸಾವು ನೋವಿಗೆ ಕಾರಣ ಆಗ್ತಾ ಇರೋದು ನಿಜಕ್ಕೂ ವಿಪರ್ಯಾಸ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಚೀನಾದಲ್ಲಿ ದಿನಂಪ್ರತಿ ಅದೆಷ್ಟೋ ವೈರಸ್ಗಳ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಲ್ಯಾಬ್ಗಳಲ್ಲಿ ನಡೆಯುತ್ತವಂತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದ ಕೊರೋನಾ virus ಕೂಡ ಒಂದು ಲ್ಯಾಬ್ನಿಂದ ಲೀಕ್ ಆಗಿ ಜನರಿಗೆ ಹಬ್ಬಿದ್ದು ಮತ್ತು ಅದು ಮಾಡಿದ ನಷ್ಟ ಅಷ್ಟಿಷ್ಟಲ್ಲ. ಅಮೇರಿಕದಲ್ಲಿ ಅತಿ ಹೆಚ್ಚು ಜನ ಸುಮಾರು ಹನ್ನೊಂದು ಲಕ್ಷಕ್ಕೂ ಅಧಿಕ ಮತ್ತು ಭಾರತದಲ್ಲಿ ಸುಮಾರು ಐದು ಲಕ್ಷ ಮೂವತ್ತ ಮೂರು ಸಾವಿರ ಜನ ಸಾವನ್ನಪ್ಪಿದರು. ಇನ್ನು ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಸಾಕಷ್ಟು ಸಂಖ್ಯೆಗಳಿವೆ ಬಿಡಿ. ಇನ್ನು ಆರ್ಥಿಕ ನಷ್ಟದ ಬಗ್ಗೆ ಹೇಳೋದಾದರೆ, ದೇಶದ ಸ್ಥಿತಿ ಒಂದು ಕಡೆ ಆದರೆ ಜನರ ಸ್ಥಿತಿ, ಎಷ್ಟೋ ಸಂಸಾರಗಳು ಬೀದಿಗೆ ಬಂದು ಅದರ ನಷ್ಟ ಇನ್ನೂ ಸರಿದೂಗೋಕೆ ಆಗಿಲ್ಲ. ಇಷ್ಟೆಲ್ಲ ಆದರೂ ಚೀನಾಕ್ಕೆ ಬುದ್ಧಿ ಬಂದಿಲ್ಲ. ಆದರೆ ಇಂತಹ ಖತರ್ನಾಕ್ ದೇಶಗಳ ವಿಚಾರದಲ್ಲಿ ನಮ್ಮ ಡಬ್ಲ್ಯೂ ಎಚ್ ಓ ಕೂಡ, ಅಂದರೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕೂಡ ಕೈ ಕಟ್ಟಿ ಬಾಯಿ ಮುಚ್ಚಿ ಕೂತಿರೋದೇ ನಿಜಕ್ಕೂ ವಿಷಾದನೀಯ. ಇನ್ನು ಈ ವೈರಸ್ನ ಪ್ರಮುಖ ಲಕ್ಷಣಗಳನ್ನು ನೋಡೋದಾದ್ರೆ, ಇದು ಕೊರೋನಾ virus ಥರನೇ ಜನರಿಂದ ಜನರಿಗೆ ಹರಡುತ್ತಂತೆ, ಅಂದರೆ ಸಾಂಕ್ರಾಮಿಕ ಥರ ಹರಡುತ್ತೆ ಇದು. ಎರಡನೇದು, ಜ್ವರ, ಶೀತ, ಕೆಮ್ಮು ಯಾವ ಥರ ಕೊರೋನಾ virus ಟೈಮಲ್ಲಿತ್ತು ಅದೇ ಥರ ಇಲ್ಲಿ ಜನರಿಗೆ ಆ ಥರದ ಆರೋಗ್ಯ ಸಮಸ್ಯೆಗಳು ಕಾಡುತ್ತಂತೆ. ಮೂರು, ಇದು ಐದು ವರ್ಷದ ಕೆಳಗಿನ ಮಕ್ಕಳಿಗೆ ತುಂಬಾ ಹೆಚ್ಚಾಗಿ ಕಾಡುತ್ತಂತೆ. ಅಂದರೆ ಕೊರೋನಾ virus ದೊಡ್ಡವರಿಗೆ ಕಾಡಿತ್ತು, ಇದು ಸಣ್ಣ ಮಕ್ಕಳಿಗೆ ಕಾಡುವಂಥ ಹೆಚ್ಚಿನ ಏನು ಕಂಡೀಷನ್ಸ್ ಇದರಲ್ಲಿ ಇವೆ, ಅಂದರೆ ಹೆಚ್ಚಿನ ಲಕ್ಷಣಗಳು ಇದರಲ್ಲಿ ಇದೆ ಅಂತ ಎಕ್ಸ್ಪರ್ಟ್ಗಳು ಹೇಳ್ತಾರೆ. ಇನ್ನು ಈಗಾಗಲೇ ಉಸಿರಾಟ ತೊಂದರೆ ಇರೋರಿಗೆ ಇದು ತುಂಬಾ ಹೆಚ್ಚಾಗಿ ಕಾಡುತ್ತಂತೆ. ಇನ್ನು ಐದನೇದು, ಕೊರೋನಾಕ್ಕಿಂತಲೂ ಕೊರೋನಾ ವೈರಸ್ಗಿಂತಲೂ ಅಧಿಕ ವೇಗವಾಗಿ ಈ virus ಹರಡುತ್ತೆ. ಅಂದರೆ ಕೊರೋನಾ virus ಒಂದಿಬ್ಬರಿಗೆ ಹರಡಿದರೆ ಅಟ್ ಎ ಟೈಮ್ ಇದು ಹತ್ತು ಜನರಿಗೆ ಹರಡುವಂತಹ ಚಾನ್ಸಸ್ ಇದೆ ಅಂತ ಈಗಾಗಲೇ ಮಾಹಿತಿಗಳು ಹೇಳ್ತಾ ಇವೆ.
ಈ ಚೀನಾದವರ ಈ virus ಕಾಟದಿಂದ ಪ್ರಪಂಚದ ಉಳಿದ ದೇಶಗಳಿಗಂತೂ ನೆಮ್ಮದಿನೇ ಇಲ್ಲ ಬಿಡಿ. ಚೀನಾದವರಿಗೆ ಒಂದು virus ಕಾಡಿದರೆ ಪ್ರಪಂಚದ ಜನರಿಗೆ ಚೀನಾವೇ ಒಂದು virus ಥರ ಕಾಡ್ತಾ ಇದೆ. ಅದೇನೇ ಇರಲಿ ಸ್ನೇಹಿತರೆ, ನಮ್ಮ ಸರ್ಕಾರಗಳು, ಅಧಿಕಾರಿಗಳು ಆದಷ್ಟು ಬೇಗ ಎಚ್ಚೆತ್ತುಕೊಳ್ಳುವಂಥ ಅವಶ್ಯಕತೆ ಇದೆ. ಅದರ ಜೊತೆ ಕೊರೋನಾ virus ನಮಗೆ ಬಹಳಷ್ಟು ಕಲಿಸಿದೆ. ಕೊರೋನಾ virus ನ ಲಾಕ್ಡೌನ್, ಕೊರೋನಾ virus ನ ಸೀಲ್ ಡೌನ್, ಕೊರೋನಾ virus ನ ಆ ಒಂದು ಸ್ಥಿತಿಗತಿ, ಕಷ್ಟದ ದಿನಗಳು ನಮಗೆ ಬಹಳಷ್ಟು ಕಲಿಸಿದೆ. ಆ ಅನುಭವ ನಮಗೆ ಸದಾ ನೆನಪಿರಲಿ, ನಾವು ಅದನ್ನು ಮರೆಯುವಾಗಿಲ್ಲ. ಅದರ ಜೊತೆ ಈ virus ಚೀನಾದಲ್ಲೇ ಅಂತ್ಯ ಆಗಲಿ, ಯಾವುದೇ ದೇಶದ ಯಾವುದೇ ಜನರಿಗೂ ಕೂಡ ಕಾಡೋದು ಬೇಡ ದೇವ್ರೆ ಅಂತ ನಾವು ದಿನಾ ಪ್ರಾರ್ಥಿಸೋಣ ಅಂತ ಹೇಳ್ತಾ, ಆದರೆ ಅದರ ಜೊತೆ ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ ನಾವು ಕೂಡ ಈಗಲೇ ಎಚ್ಚೆತ್ತುಕೊಳ್ಳುವಂಥ ಅವಶ್ಯಕತೆ ಇದೆ. ಅಂತಾರಾಷ್ಟ್ರೀಯ ಟೂರ್ಗಳೇನಾದಿದ್ದರೆ ಸದ್ಯಕ್ಕೆ ಮುಂದೂಡಿ, ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.